ಸರ್ ನಮಸ್ಕಾರ.
ನಮಸ್ತೆ ಮೇಡಮ್, ನಮಸ್ತೆ.
ಹೇಳಿ ಸರ್.
ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಅದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಓಕೆ.
ನಮ್ಮ ಕರುನಾಡ ಜನತೆಗೆ ನಮ್ಮ ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹೊಸ ವರ್ಷದ ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮ್ಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ 8,000 ರೂಪಾಯಿಂದ ಅಪ್ ಟು 15,000 ರೂಪಾಯಿವರೆಗೂ ಏನೇನು ವೆರೈಟೀಸ್ ಬರುತ್ತೆ, ಸಾರಿ, 8,000 ರೂಪಾಯಿಂದ 10,000 ರೂಪಾಯಿವರೆಗೂ ಏನೇನು ವೆರೈಟೀಸ್ ಬರುತ್ತೆ ಇವತ್ತಿನ ವಿಡಿಯೋದಲ್ಲಿ ಆ ವೆರೈಟೀಸ್ನೆಲ್ಲ ನಿಮಗೆ ತೋರಿಸ್ಲಿಕ್ಕೆ ಬಂದಿದ್ದೀನಿ. ಜೊತೆಗೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆ Mysuru silk crepe and blouse stitching, aari works ಇದನ್ನೆಲ್ಲ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೂ ಮುಂಚೆ ಒಂದು ಮಾತು ಹೇಳ್ತೀನಿ, ದಯವಿಟ್ಟು ಇಲ್ಲಿ ಚಿಕ್ಕಪೇಟೆಗೆ ಬಂದ್ರೆ ನಿಮಗೆ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ದಾರಿ ಉದ್ದಕ್ಕೂ ಕರಿಯೋರು ಕೂಡ ಇರ್ತಾರೆ. ನಮ್ಮ ಕಾಂಪ್ಲೆಕ್ಸ್ ಎಂಟ್ರೆನ್ಸ್ ಬಂದಾಗ ಕೂಡ ನಿಮಗೆ ಕನ್ಫ್ಯೂಷನ್ ಮಾಡಿರ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ ನಮ್ಮ ಸ್ಕ್ರೀನ್ ಮೇಲೆ ನಂಬರ್ಗೆ ನೇರವಾಗಿ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ, ಬೆಸ್ಟ್ ಸೆಲೆಕ್ಷನ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಸ್ಟಾರ್ಟ್ ಮಾಡ್ತೀನಿ, ನೋಡ್ತಾ ಬನ್ನಿ. ಈಗ ನೆಕ್ಸ್ಟ್ ನಾನ್ ನಿಮಗೆ ತೋರಿಸ್ತಾ ಇದ್ದೀನಿ ಇವತ್ತಿನ ವಿಡಿಯೋದಲ್ಲಿ ಫಸ್ಟ್ ವೆರೈಟಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
ಓಕೆ ಸರ್.
ಇದರ ಬೆಲೆ ಬಂದು 8,000 ರೂಪಾಯಿ ಮೇಡಮ್.
8,000.
8,000 ರೂಪಾಯಿ ಆಗುತ್ತೆ. With attached contrast with silk mark tag.
Wow.
Attached contrast ಬರುತ್ತೆ, ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಬರುತ್ತೆ. ಪ್ಯೂರ್ ಕಾಂಚೀಪುರಂ ಸಾರಿ, ಪಲ್ಲು ಕಾಂಟ್ರಾಸ್ಟ್, ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಬರುತ್ತೆ. ಇದ್ರ ಬೆಲೆ ಬಂದು ನಿಮಗೆ 8,000 ರೂಪಾಯಿ ಆಗಿರುತ್ತೆ. ಇದರಲ್ಲಿ ಕಲರ್ಸ್ಗಳು ನೋಡ್ತಾ ಬನ್ನಿ ಮೇಡಮ್, ಒಂದೊಂದು ಕಲರ್ಸ್ ಕೂಡ ಸೂಪರ್ ಆಗಿದೆ, ಲೇಟೆಸ್ಟ್ ಆಗಿದೆ ನೋಡಿ.
ಎಸ್, ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್.
ಪ್ಯೂರ್ ಕಾಂಚೀಪುರಂ ಮೇಡಮ್ ಇದು. ಕಲರ್ಸ್ ಅಂತೂ ಸಖತ್ತಾಗಿದೆ, ಒಂದಕ್ಕಿಂತ ಸೂಪರ್ ಕಲರ್ಸ್ ಇದೆ. ಇಲ್ಲಿ ನೋಡ್ತಾ ಇರೋದು ಬರೀ ಶಾಂಪಲ್ ಪೀಸಸ್ ಮಾತ್ರ. ಇದ್ರಲ್ಲಿ ಇನ್ನು ಕಲರ್ಸ್ ಡಿಸೈನ್ಸ್ ಸಾಕಷ್ಟಿದೆ. ನೀವು ಬೇಕಂದ್ರೆ ಫೋನ್ ಮಾಡಿ, ವಾಟ್ಸ್ಆಪ್ ಮುಖಾಂತರ ಬೇಕಂದ್ರೂ ನೋಡ್ಬೋದು, ವಿಡಿಯೋ ಕಾಲ್ ಮುಖಾಂತರ ಬೇಕಾದ್ರೂ ನೋಡ್ಬೋದು, ಫೋಟೋಸ್ ಬೇಕಂದ್ರೆ ಕಳ್ಸ್ಕೊಡ್ತೀವಿ, ಇಲ್ಲ ವಿಡಿಯೋ ಕಾಲ್ ಮಾಡಿ ನೇರವಾಗಿ ನೀವೇ ಬೇಕಾದ್ರೂ ನೋಡಿ ಪರ್ಚೇಸ್ ಮಾಡ್ಬೋದು.
ಇನ್ಸ್ಟಂಟ್ ರಿಪ್ಲೈ ಇದೆ ಅಲ್ಲ ಸರ್ ವಿಡಿಯೋ ಕಾಲ್?
ಇವಾಗೆಲ್ಲ ನಿಮಗೆ ನಾನು ಖಂಡಿತವಾಗಿಯೂ ಈಗೆಲ್ಲ ನಿಮಗೆ ಮುಂಚೆ ತರ ಯಾವುದೇ ಕಾರಣಕ್ಕೂ ಡಿಲೇ ಆಗಲ್ಲ.
ಅದಕ್ಕೆ ಅಂತ ಸರ್ಟನ್ ಪರ್ಸನ್ ಇಟ್ಟಿದ್ರ?
ಮುಂಚೆ ನಾವು ವಾಟ್ಸ್ಆಪ್ ಕಾಲ್ಗೆ ನಿಮಗೆ ತೋರ್ಸ್ಲಿಕ್ಕೆಲ್ಲ ಸ್ವಲ್ಪ ಕಷ್ಟ ಆಗ್ತೈತೆ, ಯಾಕಂದ್ರೆ ನಮಗೂ ಕ್ರೌಡ್ ಇರ್ತಾ ಇತ್ತು, ಕಸ್ಟಮರ್ಗಳು ಜಾಸ್ತಿ ಇರ್ತಾ ಇದ್ರು, ಹಾಗಾಗಿ ನಿಮಗೆ ತೋರ್ಸ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಇನ್ ಮುಂದಕ್ಕೆ ಆ ತರ ಪ್ರಾಬ್ಲಮ್ಸ್ ಬರಲ್ಲ. ಅದಕ್ಕೋಸ್ಕರ ಸಪರೇಟ್ ಆಗಿ ನಾನು ಒಬ್ಬ ಹುಡುಗನ ಅರೇಂಜ್ ಮಾಡಿದೀನಿ. ಖಂಡಿತವಾಗಿ ನಿಮಗೆ ನೀಟ್ ಅಂಡ್ ಕ್ಲೀನ್ ನಾನು ಮಾಡ್ಕೊಡ್ತೀನಿ.
ಎಸ್, ಅಂಡ್ ಮೈನ್ ಥಿಂಗ್ ಬಂದ್ಬಿಟ್ಟು ಫ್ರೆಂಡ್ಸ್, ಇನ್ನೂ ಒಂದು ಏನಪ್ಪಾ ಅಂದ್ರೆ ಸ್ವಲ್ಪ ಜನಕ್ಕೆ ಬಂದ್ಬಿಟ್ಟು ಹೇಗೆ ವಿಡಿಯೋ ಕಾಲ್ ಮಾಡೋದು ಆ ಥರ ಎಲ್ಲ ಯೋಚನೆ ಮಾಡ್ತಾ ಇರ್ತಾರ.
ಹೌದು ಹೌದು ಹೌದು
ನೋ ಮೋರ್ ಯೋಚನೆ ಮಾಡಕ್ ಹೋಗ್ಬೇಡಿ, ಇಟ್ಸ್ 100% ಸೇಫ್ ಇದೆ. ನೀವು ಕಾಲ್ ಮಾಡಿದ್ರಿ ಅಂದ್ರೆ ನಿಮಗೆ ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಸ್ಯಾರೀಸ್ಗಳೆಲ್ಲ ವಿಡಿಯೋ ಕಾಲ್ ಮುಖಾಂತರ ಕೂಡ ನೀವು ಸೆಲೆಕ್ಟ್ ಮಾಡ್ಕೊಬೋದು. ಆರ್ ಎಲ್ಸ್ ನಿಮ್ಗೆ ಅಷ್ಟು ಕಂಫರ್ಟಬಲ್ ಅನ್ನಿಸ್ಲಿಲ್ಲ ಅಂದ್ರೆ ಆಬ್ವಿಯಸ್ಲಿ ಫೋಟೋಸ್ ಕೇಳಿ ಪರ್ಚೇಸ್ ಮಾಡಿ, ಇನ್ಸ್ಟೆಂಟ್ ಆಗಿ ನೀವು ಸ್ವಲ್ಪ ಪರ್ಚೇಸ್ ಮಾಡಿ. ಇನ್ ಕೇಸ್ ನಿಮ್ಮ ಹತ್ರ ಪೈಸಾ ಕಡಿಮೆ ಇದೆ ಅಂದ್ರೆ ಆ ಪೈಸಾನ ಸೆಂಡ್ ಮಾಡಿಬಿಟ್ಟು ಬ್ಲಾಕ್ ಮಾಡಿ ಇಟ್ಟಿ ಆ ಸ್ಯಾರಿನ.
ಖಂಡಿತ.
ಸೊ ಇವಾಗ ಫಾರ್ ಎಕ್ಸಾಂಪಲ್ ಈ ಸ್ಯಾರಿ ಎಲ್ಲ ಬಂದ್ಬಿಟ್ಟು ನಮ್ಗೆ ಎಷ್ಟಾಗುತ್ತೆ ಸರ್ ಪ್ರೈಸು?
8,000 rupees madam, 8,000 ರೂಪಾಯಿ.
8,000 ಆಗಿರುತ್ತೆ. ಸೊ ಒಂದು 50% 4,000 ರುಪೀಸ್ ಕೊಟ್ಟು ಆ ಸ್ಯಾರಿನ ಬ್ಲಾಕ್ ಮಾಡಿ ಇಟ್ಕೊಳ್ಳಿ. ನೀವು ಅಂಗಡಿಗೆ ಬಂದು ಪರ್ಚೇಸ್ ಮಾಡ್ಕೊಂತೀರಾ, ಇಲ್ಲ ಆಮೇಲೆ ಕೂಡ ನೀವು ವಿತಿನ್ 1 ವೀಕಲ್ಲಿ ನೀವು ಎಕ್ಸ್ಟ್ರಾ ಪೇಮೆಂಟ್ ಮಾಡಿಬಿಟ್ಟು ನೀವು ತಗೊಬೋದು.
ಧಾರಾಳವಾಗಿ ಮಾಡ್ಬೋದು. ಜೊತೆಗೆ ಇನ್ನೊಂದೇನಂತಾರೆ, ಈಗ ನಿಮಗೆ ವಿಡಿಯೋ ಕಾಲಲ್ಲೇ ನಮಗೆ ಹೇಗಪ್ಪ ತಗೊಳ್ಳೋದು, ವಿಡಿಯೋ ಕಾಲಲ್ಲಿ ತಗೋಬೇಕಂತಂದ್ರೆ ನಾವು ನೋಡಿಲ್ಲ ಏನಿಲ್ಲ, ಯಾವ ತರ ನಮ್ ಕೇಳೋದು, ಆ ತರ ಏನಾಯ್ತು, ನೀವು ಇಲ್ಲೇ ಲೋಕಲ್ ಅಲ್ಲಿ ಇದ್ದೀರಾ, ನಾವು ಬರಕ್ಕೆ ಸಾಧ್ಯತೆ ಇದೆ ಅಂತಂದ್ರೆ ಬನ್ನಿ, ನೇರವಾಗಿ ಬನ್ನಿ, ಟಚ್ ಮಾಡಿ, ಫೀಲ್ ಮಾಡಿ, ನೋಡಿ ತಗೊಳ್ಳಿ.
ಹ್ಮ್. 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 ಎಸ್.
ಯಾವುದೇ ಕಾರಣಕ್ಕೂ ನಿಮಗೆ ಏನಾದ್ರು ಅಕಸ್ಮಾತ್ ಈಗ ನಮ್ಮಲ್ಲಿ ಏನಾದ್ರು ಸ್ವಲ್ಪ ಸಮಸ್ಯೆ ಆಯ್ತು, ಆ ತರ ಆಯ್ತು ಅಂದ್ರೆ ನೇರವಾಗಿ ನನಗೆ ಕಾಲ್ ಮಾಡಿ, ನಾನೇ ಮಾತಾಡ್ತೀನಿ.
ಹ್ಮ್. ಹ್ಮ್.
ಏನೇ ಪ್ರಾಬ್ಲಮ್ ಇದ್ರು ಅದಕ್ಕೆ ಸೊಲ್ಯೂಷನ್ 100% ಕೊಡ್ತೀನಿ. ನನ್ನ ಕಡೆಯಿಂದ ತಪ್ಪು ಆಗಿದ್ರು ಕೂಡ ಅದ್ ನಾನು ತಿದ್ಕೊಳ್ತೀನಿ.
Super sir.
ನೀವು ಧಾರಾಳವಾಗಿ ರೈಟ್ಸ್ ಇದೆ ನಿಮ್ಗೆ, ಧಾರಾಳವಾಗಿ ಕೇಳಿ, ಯಾಕೆ ಸರ್ ಈ ತರ ಮಾಡಿದ್ರ ಅಂತ ಕೇಳಿ.
ಹ್ಮ್.
ಖಂಡಿತವಾಗಿಯೂ ಆ ತಪ್ಪನ್ನ ನಾನು ತಿದ್ಕೊಳ್ತೀನಿ. ನೀವು customer is king, customer is god. ನೀವು ನನ್ನನ್ನು ಕೇಳೋ ಅಧಿಕಾರ ಇದೆ, ನೀವು ನನ್ನನ್ನು ಹೇಳಿ ನನ್ನನ್ನು ಕೂಡ ನೀವು ತಿದ್ದಬಹುದು. ಯಾಕೆ ಈ ತರ ನಡ್ಕೊಳ್ತಾ ಇದ್ದಾರೆ ತಿದ್ದಿ, ಖಂಡಿತವಾಗಿ ನಾನು ಅದಕ್ಕೆ ಕೃತಜ್ಞನಾಗಿರ್ತೀನಿ.
ಖಂಡಿತ. ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕು ಅಂದರೆ 8,000 ರೂಪಾಯಿಗೆ ಈ ಸೀರೆಗಳನ್ನೆಲ್ಲ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಇದೆಲ್ಲ ಬಂದು ನಿಮ್ಗೆ 8,000 ರೂಪಾಯಿ ಆಗಿರುತ್ತೆ. ಪ್ಯೂರ್ ಸಾಫ್ಟ್ ಸಿಲ್ಕ್ ಸ್ಯಾರಿ ತೋರಿಸ್ತಾನೆ. ಇದು ಬಂದು ನಿಮ್ಗೆ 8,000 ರೂಪಾಯಿಂದ 10,000 ರೂಪಾಯಿ ಒಳಗಡೆ ಬರುತ್ತೆ.
ಓಕೆ.
ಇದೊಂದು ಮಾತ್ರ ಏನಕ್ಕೆ ಈ ತರ ಮೆನ್ಷನ್ ಮಾಡ್ತಾ ಇದ್ದೀನಿ, ಇದರಲ್ಲಿ ಒಂದೊಂದು ಡಿಸೈನ್ ಒಂದೊಂದ್ ತರ ಬರ್ತದೆ. ಸಾಫ್ಟ್ ಸಿಲ್ಕ್ ಅಂತಂದ್ರೆ ನಿಮಗೆ ಕಾಸ್ಟ್ ಇದೆ, ಕಡಿಮೆ ಇದೆ, ಎಲ್ಲ ಮಿಕ್ಸ್ ಅಪ್ ಅಲ್ಲಿ ಬರುತ್ತೆ. 8,000 ರೂಪಾಯಿಂದ 10,000 ರೂಪಾಯಿ ಅಂತ ಮೆನ್ಷನ್ ಮಾಡ್ತೀನಿ. ಇದ್ರಲ್ಲಿ ನಿಮಗೆ ಸಾಕಷ್ಟು ವೆರೈಟೀಸ್ ಬರುತ್ತೆ, ಸಾಕಷ್ಟು ಡಿಸೈನ್ಸ್ ಕೂಡ ಬರುತ್ತೆ. ಒಂದೊಂದು ಡಿಸೈನ್ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗೇ ಇರುತ್ತೆ.
ಓಕೆ.
ಪ್ರತಿಯೊಂದು ವೆರೈಟಿನೂ ಫ್ಯಾನ್ಸಿ ಆಗಿ ಬರುತ್ತೆ ನೋಡಿ, ಈ ತರ ಎಲ್ಲ ಲೇಟೆಸ್ಟ್ ವೆರೈಟೀಸ್ ಇರುತ್ತೆ.
ಹ್ಮ್.
ಹಾಗಾಗಿ ನಿಮ್ಗೆ ನಾನು ಇದು 8,000 ರೂಪಾಯಿಂದ 10,000 ರೂಪಾಯಿ ಅಂತ ಮೆನ್ಷನ್ ಮಾಡ್ತಾ ಇದ್ದೀನಿ ಸಾಫ್ಟ್ ಸಿಲ್ಕ್ ಅಲ್ಲಿ. ನೋಡಿ, ಇದೆಲ್ಲ complete latest varieties, pure soft silk, pure zari, pure silk. ನೋಡಿ, ಇದೆಲ್ಲ ಬಂದು ಪ್ಯೂರ್ ಸಾಫ್ಟ್ ಸಿಲ್ಕ್ ಸ್ಯಾರೀಸ್.
ಓಕೆ.
ಇದ್ರ ಬೆಲೆ ಬಂದು ನಿಮಗೆ 8,000 ರೂಪಾಯಿಂದ 10,000 ರೂಪಾಯಿ. ಕಲರ್ಸ್ ಅಂತೂ ನಿಮ್ಗೆ ಎಲ್ಲ ಬಂದು ಫ್ಯಾನ್ಸಿ ಕಲರ್ಸ್, ಎಲ್ಲಾ ಕಲರ್ಸ್ ಲೇಟೆಸ್ಟ್ ಆಗಿದೆ ನೋಡಿ.
ಓಕೆ.
ಒಂದೊಂದು ಕಲರ್ನು ಬ್ಯೂಟಿಫುಲ್ ಕಲರ್ಸು, ಬ್ಯೂಟಿಫುಲ್ ಡಿಸೈನ್ಸು. ಇದೆಲ್ಲ cream colour, light shades, pastel colours, ಒಂದೊಂದು ಕಲರ್ನು ಫ್ಯಾನ್ಸಿಯಾಗಿ ಬರುತ್ತೆ ನೋಡಿ.
ಹ್ಮ್.
ಇದೆಲ್ಲ ಬಂದು pure soft silk sarees madam. Varieties ಅಂತೂ ಸಖತ್ತಾಗಿದೆ. ನಿಮಗೆ ಎಷ್ಟು ವೆರೈಟಿ ನೋಡ್ತೀರಾ ಅಷ್ಟು ವೆರೈಟಿ ನಾನು ನಿಮಗೆ ಕೊಡ್ತೀನಿ. ಇದ್ರಲ್ಲಿ ಸಾಕಷ್ಟು ವೆರೈಟೀಸ್ ಇದೆ.
ಓಕೆ.
100, 200, 300, 500, ಎಷ್ಟು ಪೀಸ್ ಬೇಕಾ ರೆಡಿ ಸ್ಟಾಕ್ ಕೊಡ್ತೀನಿ. ಸಾಫ್ಟ್ ಸಿಲ್ಕ್ ಅಂತೂ ಸಖತ್ ವೆರೈಟೀಸ್ ಇದೆ,
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ಗಳು ಇದು. ಬೇಕಂದರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. The best collections, ಎಷ್ಟೊಂದು ವೆರೈಟಿ ಸಾಫ್ಟ್ ಸಿಲ್ಕಲ್ಲಿ ನೀವೆಲ್ಲೂ ನೋಡೋಕ್ಕೆ ಆಗಲ್ಲ. With silk mark tag ಕೂಡ ಅವೈಲೇಬಲ್ ಇರುತ್ತೆ.
pure soft silk
ಸೊ ಯಾರಿಗಾದ್ರೂ ಬೇಕು ಅಂದರೆ ಈ ಸ್ಯಾರೀಸ್ಗಳನ್ನ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ಈಗ ನಾನು ನಿಮಗೆ pure Mysore silk crepe saree with silk mark tag.
Okay.
ಇದು pure Mysore silk crepe madam. Cloth ಅಂತೂ ತುಂಬಾ ಚೆನ್ನಾಗಿದೆ. ಪ್ಯೂರ್ ಮೈಸೂರ್ ಸಿಲ್ಕ್ ಕ್ರೇಪ್. ಇದು ಬಂದು ನಿಮಗೆ 4,500 ರೂಪಾಯಿ ಮೇಡಮ್.
ವಾವ್.
ಇದು ಬಂದು 50 ಗ್ರಾಮ್ಸ್ ಮೇಡಮ್.
ಹಾಂ ಹಾಂ.
50 ಗ್ರಾಮ್ಸ್ ಸಾರಿ 4,500 ರೂಪಾಯಿ ಆಗುತ್ತೆ. ಬಹಳ ಚೆನ್ನಾಗಿದೆ ವೆರೈಟಿ, ಸಾಫ್ಟ್ ಮೆಟೀರಿಯಲ್ ಸೂಪರ್ ಆಗಿದೆ ಸೆಲೆಕ್ಷನ್. ಇದರಲ್ಲಿ ಕಲರ್ಸ್ಗಳು
ಅದು ವರ್ಕ್ ಆಗ್ತಾ ಇಲ್ಲ.
50 ಗ್ರಾಮ್ಸ್ ಅಲ್ಲಿ ಕಲರ್ಸ್ಗಳು.
ಸೊ ಫ್ರೆಂಡ್ಸ್, ಈ ಕಡೆ ನೀವು ನೋಡ್ತಾ ಇದ್ರಲ್ಲ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಎಲ್ಲರ ಮೋಸ್ಟ್ ಫೇವ್ರೇಟ್ ಮೈಸೂರು Silk ಸ್ಯಾರೀಸ್ಗಳು ಬರೀ 4,500ದಿಂದ ಶುರು ಆಗುತ್ತೆ.
Favourite saree.
ಇಟ್ಸ್ ಬಂದ್ಬಿಟ್ಟು ನಿಮಗೆ ಕಂಪ್ಲೀಟ್ಲಿ ಬಂದ್ಬಿಟ್ಟು ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ಗಳಾಗಿರುತ್ತೆ. ಯಾರಿಗಾದ್ರೂ ಬೇಕು ಅಂದರೆ ಬನ್ನಿ, ಬರೀ 4,500 ರೂಪಾಯಿಗೆ ನಮಗೆ 50 ಗ್ರಾಮ್ ರೇಷ್ಮೆ ಸೀರೆಗಳೆಲ್ಲ ಕೊಡ್ತಾ ಅಂದ್ರೆ ಬ್ಯೂಟಿಫುಲ್ ಆಗಿದೆ. ಕಲೆಕ್ಷನ್ಸ್ ನನ್ನ ಕೇಳಿದ್ರೆ ಅಂದರೆ ಸರ್ ಹತ್ರ ಬಂದ್ಬಿಟ್ಟು ಯುನೀಕ್ ಕಲೆಕ್ಷನ್ಸ್ಗಳನ್ನ ತೊಗೊಂಬಂದಿಟ್ಟಿದ್ದಾರೆ.
ಹೌದು,
ಸೊ ನೀವು ಪ್ರೈಸ್ಗಳನ್ನ ನೀವು ಚೆಕ್ ಮಾಡ್ಬೋದು. ತುಂಬ ಅನೇಕ ಜನಗಳು ವೀಡಿಯೋಸ್ಗಳನ್ನ ಹಾಕ್ತಾ ಇದ್ದಾರೆ. ಪ್ರೈಸ್ ನೀವು ವೇರಿ ಆಗಿದೆ, ಕಂಪ್ಯಾರಿಸನ್ ಮಾಡಿ ಕೂಡ ನೀವು ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
100% ನೀವು ಬೇಕಂದ್ರೆ ಕಂಪೇರ್ ಮಾಡಿನೇ ತಗೊಳ್ಳಿ.
ಹ್ಞೂ
ಯಾಕಂತಂದ್ರೆ ನಾನು ನಿಮಗೆ ಬರ್ಡನ್ ಆಗೋ ರೀತಿಲಿ ಪ್ರೈಸ್ ಹಾಕಲ್ಲ. ನಾನು ಕೊಡೋ ಪ್ರೈಸು ಮ್ಯಾಕ್ಸಿಮಮ್ ಟು ಮ್ಯಾಕ್ಸಿಮಮ್ ಎಷ್ಟು ಕಡಿಮೆ ಆಗುತ್ತೆ ಅಷ್ಟು ಕಡಿಮೆನಲ್ಲೇ ನಾನು ನಿಮಗೆ ಪ್ರೈಸ್ಗಳು ಕೊಡ್ತೀನಿ. ವೆರೈಟಿನೂ ಕೂಡ ನಿಮ್ಗೇನು ಮೋಸ ಮಾಡೋ ರೀತಿಯಲ್ಲಿ ವೆರೈಟಿ ಕೊಡಲ್ಲ. ಇದು ಬಂದು Mysuru silk crepe saree, not Mysuru silk, KSIC ಅಲ್ಲ, ಮೈಸೂರು ಸಿಲ್ಕ್ ಕ್ರೇಪ್ ಸಾರಿ.
okay. ಹ್ಞೂ <chuckles> Okay sir.
ಹಾಗಾಗಿ ಏನಿದೆ ಅದನ್ನ ಹೇಳಿನೇ ಕೊಡ್ತೀನಿ.
Okay sir. So ಇನ್ನೂ ಕೂಡ ಕಲೆಕ್ಷನ್ಸ್ಗಳನ್ನ.
100% ಇದೆ ಮೇಡಮ್. ಇದಾದ್ಮೇಲೆ ನಿಮ್ಗೆ ಇವಾಗ ನಿಮ್ಗೆ 60-70 ಗ್ರಾಮ್ಸ್ ಅಲ್ಲಿ ವೆರೈಟೀಸ್ ತೋರಿಸ್ತೀನಿ ನೋಡಿ.
ಓಕೆ.
60 to 70 gram ಒಳಗಡೆ ಬರುತ್ತೆ. ಇದ್ರ ಬೆಲೆ ಬಂದು ನಿಮಗೆ 6,000 ರೂಪಾಯಿಂದ 6,500 ರೂಪಾಯಿ ಒಳಗಡೆ ಸಿಕ್ಬಿಡುತ್ತೆ.
ಓಕೆ.
60ರಿಂದ 70 ಗ್ರಾಮ್ ಸಾರಿ ಇದು ನೋಡಿ.
ಹ್ಞೂ ಹ್ಞೂ
ಇದಕ್ಕೂ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಬರುತ್ತೆ. ಇದು ಕೂಡ ಮೈಸೂರು ಸಿಲ್ಕ್ ಕ್ರೇಪ್ ಸಾರಿ. ಇದ್ರ ಬೆಲೆ ಬಂದು ನಿಮಗೆ 6,000 ರೂಪಾಯಿಂದ ಸ್ಟಾರ್ಟ್ ಆಗಿ 6,500 ರೂಪಾಯಿಗೆ ಎಂಡ್ ಆಗುತ್ತೆ. ಇಲ್ಲಿ ಕಲರ್ಸ್ಗಳು ನೋಡ್ತಾ ಬರ್ಬೋದು ನೀವು.
ಓಕೆ.
ಒಂದೊಂದು ಸಾರಿನೂ ಕೂಡ ಬಹಳ ಚೆನ್ನಾಗಿದೆ ನೋಡಿ. ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ ಸಾರಿ, ಎಲ್ಲ ಲೇಟೆಸ್ಟ್ ವೆರೈಟೀಸ್. ಕಲರ್ಸ್ಗಳಂತೂ ಸಾಕಷ್ಟಿದೆ. ಇನ್ನೂ ವೆರೈಟೀಸ್, ಇನ್ನೂ ಎಷ್ಟು ಬೇಕೋ ವೆರೈಟೀಸ್ ಕೊಡ್ತೀನಿ. ಇದು ಶಾಂಪಲ್ಗೋಸ್ಕರ ತೋರಿಸ್ತಾರೆ ವೆರೈಟೀಸ್.
ಹ್ಞೂ
ಇದೆಲ್ಲ Mysuru silk crepe sarees
Okay sir. So friends, ಯಾರಿಗಾದ್ರೂ ಇದು ಬೇಕಂದರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ಈಗ ನೋಡಿ, ನೆಕ್ಸ್ಟ್ ನಾನ್ ನಿಮ್ಗೆ ತೋರಿಸ್ತಾ ಇದ್ದೀನಿ ಮೈಸೂರು ಸಿಲ್ಕ್ ಕ್ರೇಪ್ ಅಲ್ಲಿ 80 ಗ್ರಾಮ್ ಇಂದ ಅರೌಂಡ್ ಒಂದು 100 ಗ್ರಾಮ್ಸ್ ವರೆಗೂ ತೋರಿಸ್ತೀನಿ.
ಹ್ಞೂ
100-120 ಗ್ರಾಮ್ ವರೆಗೂ ವೆರೈಟೀಸ್ ಬರುತ್ತೆ. ಈಗ ನಾನು ತೋರಿಸ್ತಾ ಇರೋ varieties 80 to 120 grams.
okay. Okay.
But ಇದರಲ್ಲಿ ಪ್ರೈಸಸ್ ನಿಮ್ಗೆ ಯಾವ ತರ 9,000 ಇಂದ ಸ್ಟಾರ್ಟ್ ಆದ್ರೆ ಅಪ್ ಟು 10, 10,500 ವರೆಗೂ ವೆರೈಟೀಸ್ ಬರುತ್ತೆ.
ಓಕೆ.
9,000 to 10,500. ಇದರಲ್ಲಿ ನಾನು ನಿಮಗೆ ಎಲ್ಲಾ ವೆರೈಟೀಸ್ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಬನ್ನಿ. ಇದು Mysuru silk crepe sarees madam. ಇದು 80 grams to 120 grams.
ಹ್ಞೂ ಹ್ಞೂ
ಇದು ಬೆಂಟೆಕ್ಸ್ ಬಾರ್ಡರ್.
ಹ್ಞೂ
ಇದರಲ್ಲಿ ಒಂದೊಂದು ಬಾರ್ಡರ್ ಒಂದೊಂದ್ ತರ ಡಿಫ್ರೆಂಟ್ ಆಗಿ ಬರುತ್ತೆ.
ಓಕೆ.
ಒಂದೊಂದು ಬಾರ್ಡರ್ನು ಡಿಫ್ರೆಂಟ್ ಆಗಿ ಬರುತ್ತೆ. ನೋಡ್ತಾ ಬನ್ನಿ, ಎಲ್ಲಾ ವೆರೈಟೀಸ್ ಡಿಫ್ರೆಂಟ್ ನೋಡಿ, ಎಲ್ಲ ಲೇಟೆಸ್ಟ್ ವೆರೈಟೀಸ್.
ಹ್ಞೂ
ಇದರಲ್ಲಿ ಪ್ಲೈನು, ಹಾಫ್ ಅಂಡ್ ಹಾಫು, ಬೆಂಟೆಕ್ಸು ನೋಡಿ, ಈ ತರ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ವೆರೈಟೀಸ್ ಬರುತ್ತೆ ನೋಡಿ. ಎಲ್ಲ ಮಿಕ್ಸಲ್ಲಿ ಹಾಕ್ತೀನಿ, ನೋಡ್ತಾ ಹೋಗಿ.
ಹ್ಞೂ
ಹಾಗೆ ನಿಮ್ಗೆ ಯಾವ್ದಾರ ಬೇಕಂದ್ರೆ ಸ್ಕ್ರೀನ್ ಶಾಟ್ ಮಾಡಿ ಕಳಿಸಿ, ಆ ಸಾರಿ ನಾನು ಇಮಿಡಿಯೇಟ್ ನಿಮಗೆ ಡುಂಜೋ ಮಾಡಿ ಕಳಿಸ್ಕೊಡ್ತೀನಿ ನೋಡಿ.
ಓಕೆ.
ವೆರೈಟೀಸ್ ಅಂತೂ ಸಖತ್ತಾಗಿದೆ. ಪ್ಲೈನ್ ಇದೆ, ಬಾರ್ಡರ್ ಇದೆ, ಎಲ್ಲ ವೆರೈಟೀಸು ಇದ್ರಲ್ಲಿ ಸಿಕ್ಬಿಡುತ್ತೆ ನಿಮಗೆ. Checks, contrast, half and half ನೋಡಿ, ಇದು ಹಾಫ್ ಅಂಡ್ ಹಾಫು ವೆರೈಟಿ ಅಂತೂ ಸಾಕಷ್ಟಿದೆ ಇದರಲ್ಲಿ.
ಒಂದೊಂದು ವೆರೈಟಿನೂ ಡಿಫ್ರೆಂಟ್ ಆಗಿ ಸಿಕ್ಕತ್ತೆ ನಿಮಗೆ ಇದೆಲ್ಲ. ಕಲರ್ಸ್ ಅಂತೂ ಬ್ಯೂಟಿಫುಲ್ ಆಗಿದೆ ಮೇಡಮ್. ಇದೆಲ್ಲ ನೋಡಿ, ಸಖತ್ತಾಗಿದೆ ಕಲರ್ಸ್ ನೋಡಿ. ಒಂದೊಂದು ಸಾರಿನೂ ಲೇಟೆಸ್ಟ್.
ಓಕೆ. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಇದು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು. ಬ್ಯೂಟಿಫುಲ್ ಆಗಿರುವಂಥ ಮೈಸೂರು ಸಿಲ್ಕ್ ಸ್ಯಾರೀಸ್ಗಳು ನಿಮಗೆ 50 ಗ್ರಾಮ್ಸಿಂದ ಎಷ್ಟು 120 ಗ್ರಾಮ್ಸ್ ತನಕ ಇದೆಲ್ಲ ಸರ್?
ಮೈಸೂರು ಸಿಲ್ಕ್ ಹೌದು ಮೇಡಮ್, ಇದು 50 ಗ್ರಾಮ್ಸ್ ಇಂದ 120 ಗ್ರಾಮ್ಸ್ ವರೆಗೂ ಸಿಗುತ್ತೆ. ಬಟ್ ನಾನು ಇಲ್ಲಿ ನಿಮಗೆ ನೋಡ್ತಾ ಬಂದು 80 to 120 gram madam.
Okay. So ನಮ್ಮ ಹತ್ರ ಇಲ್ಲಿ ಬಂದ್ಬಿಟ್ಟು ಇವಾಗ ನಾನು ತೋರಿಸ್ತಾ ಇರೋದಲ್ಲ ಬಂದ್ಬಿಟ್ಟು 80 to 120 grams ರೇಂಜಲ್ಲಿ.
ಕಲರ್ಸ್ ಅಂತೂ ಸಖತ್ತಾಗಿದೆ ಮೇಡಮ್ ಈ ಸಲ. ತುಂಬಾನೇ ವೆರೈಟಿ ಆಗಿದೆ ಕಲರ್ಸ್ಗಳು ಎಲ್ಲ, ಹೊಸ ಕಲರ್ಸ್ಗಳು.
ಸೊ ಯಾರಿಗಾದ್ರೂ ಬೇಕು ಅಂದರೆ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ, ಓಕೆನಾ?
ಎಲ್ಲ ಬಹಳ ಚೆನ್ನಾಗಿದೆ. ಇದೆಲ್ಲ Mysuru silk crepe sarees madam.
Okay sir, super. So ಯಾರಿಗಾದ್ರೂ ಈ ಸೀರೆಗಳು ಇಷ್ಟ ಆಯಿತು ಅಂದರೆ ಈಗಲೇ ಸ್ಕ್ರೀನ್ ಶಾಟ್ ಹೊಡೆದು ಕೂಡ ವಾಟ್ಸಪ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಈಗ ನಾನು ಫೈನಲಿ ನಿಮಗೆ ಈ ವಿಡಿಯೋದಲ್ಲಿ ನಿಮಗೆ ನಾನು ತೋರಿಸ್ತಾ ಇದ್ದೀನಿ ಆರಿ ವರ್ಕ್ ಬ್ಲೌಸ್ ಸ್ಟಿಚಿಂಗ್. ಇದು ಬಂದು ನಮ್ಮಲ್ಲಿ ಬ್ಲೌಸ್ ಸ್ಟಿಚಿಂಗ್ ಕೂಡ ನಿಮಗೆ ಮಾಡ್ಕೊಡ್ತೀವಿ. ಈ ವರ್ಕ್ ಅಬ್ಸರ್ವ್ ಮಾಡಿ ಮೇಡಮ್, ಇದು ಬಂದು ಹ್ಯಾಂಡ್ ವರ್ಕ್. ಇದ್ರ ಪ್ರೈಸ್ ಬಂದು ಮೇಡಮ್ ಅಂದ್ರೆ ನಾವು ಬ್ಲೌಸ್ ಸ್ಟಿಚ್ ಮಾಡಿಸೋದು 500 ರೂಪಾಯಿಂದ ಸ್ಟಾರ್ಟ್ ಮೇಡಮ್. 500 ರುಪೀಸ್ ಸ್ಟಾರ್ಟ್ ಆಗುತ್ತೆ. ವರ್ಕ್ ನೀವು ಯಾವ ರೀತಿ ಮಾಡ್ತೀರಾ ಅದ್ರ ಮೇಲೆ ರೇಟ್ ಡಿಪೆಂಡ್ ಆಗುತ್ತೆ.
ಪ್ರೈಸ್
ವರ್ಕ್ ಪ್ರೈಸ್ ಎಲ್ಲ ನಾವು ಮೆನ್ಷನ್ ಮಾಡಕ್ ಬರಲ್ಲ, ಯಾಕಂದ್ರೆ ನೀವು ಯಾವ್ಯಾವ ರೀತಿ ವರ್ಕ್ ಮಾಡ್ತೀರಾ ಆ ತರ ಆಗುತ್ತೆ. ನೋಡಿ, ಇದೆಲ್ಲ ಹೆವಿ ವರ್ಕ್ ಇದೆ, ಇದೆಲ್ಲ ಕಾಸ್ಟ್ಲಿ ಬರುತ್ತೆ. ನೋಡಿ, ಇದೆಲ್ಲ ಸಿಂಪಲ್ ವರ್ಕ್, ಮಿಷಿನ್ ವರ್ಕ್. ಇದೊಂಥರ ಪ್ರೈಸ್ ಇರುತ್ತೆ ನಿಮ್ಗೆ. ಒಂದೊಂದು ವರ್ಕ್ ಒಂದೊಂದ್ ತರ ಪ್ರೈಸ್ ಬರುತ್ತೆ ನಿಮ್ಗೆ. ನೋಡಿ, ಇದೊಂದು ಟೈಪ್, ಇದಿನ್ನು ಸಖತ್ತಾಗಿದೆ.
ವಾವ್.
ಹೆವಿ ವರ್ಕ್ ನೋಡಿ, ಮುತ್ತಿನ ವರ್ಕ್ ಇದು.
ಮುತ್ತಿನ ವರ್ಕ್, ಕರೆಕ್ಟ್.
ಮುತ್ತಿನ ವರ್ಕ್, ಒಂದೊಂದು ವರ್ಕ್ ಒಂದೊಂದ್ ತರ ಇರ್ತದೆ. ಈ ವರ್ಕ್ ಮೇಲೆ ನಿಮ್ಗೆ ರೇಟ್ ಡಿಪೆಂಡ್ ಆಗುತ್ತೆ. ನೋಡಿ, ಇದೊಂದು ಟೈಪ್ ವರ್ಕ್, ವರ್ಕ್ ಮೇಲೆ ನಿಮ್ಗೆ ಪ್ರೈಸ್ ಡಿಪೆಂಡ್ ಆಗುತ್ತೆ.
ಇನ್ ಕೇಸ್ ಇವಾಗ ನಾನು ಯಾವ್ದಾದ್ರು ಫೋಟೋಸ್ ನಾನು ನೋಡಿದೀನಿ, ಆ ಥರ ಮಾಡ್ಕೊಡ್ತೀರಾ ಸರ್?
ಖಂಡಿತವಾಗಿ ಮಾಡ್ಕೊಡ್ತೀವಿ ಮೇಡಮ್. ಕಸ್ಟಮೈಸ್ ಕೂಡ ಮಾಡ್ಕೊಡ್ತೀವಿ.
ಕಸ್ಟಮೈಸೇಷನ್.
ನೀವು ಯಾವ ತರ ಕೇಳಿದ್ರು ನಾವು ಅದನ್ನ ಮಾಡಿ. ನೋಡಿ, ಸಿಂಪಲ್ ವರ್ಕ್ ನೋಡಿ, ಇದು ಇನ್ನೂ ಹೆವಿ ವರ್ಕ್. ವರ್ಕ್ ಮೇಲೆ ನಿಮಗೆ ಪ್ರೈಸ್ ಡಿಪೆಂಡ್ ಆಗುತ್ತೆ. ಇದನ್ನು ಕೂಡ ನಾವು ನಿಮಗೆ ಮಾಡಿಸ್ಕೊಡ್ತೀವಿ ಅಂತ ಹೇಳೋದಕ್ಕೋಸ್ಕರ ಇದು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಎಲ್ಲಾ ರೀತಿಯಾದಂಥ ವರ್ಕ್ಗಳು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ನೋಡಿ.
ತುಂಬಾ ಚೆನ್ನಾಗಿದೆ ಸರ್ ಇದೆಲ್ಲ.
ಸಖತ್ತಾಗಿದೆ ಮೇಡಮ್ ವರ್ಕ್. ನೀವು ಮಾಡಿಸ್ಬೇಕು, ಇಲ್ಲಿ ಬಂದು ಮಾಡಿಸ್ ನೋಡಿ ಒಂದ್ಸಲ ನೀವು. ಖುಷಿ ಆಗ್ತಾರೆ ನೋಡಿ.
ಬ್ರೈಡಲ್ ಸಿಲ್ಕ್ ಸ್ಯಾರೀಸ್ಗಳು.
ಇದು ಹೆಂಗಿದೆ ನೋಡಿ ಇದು. ನೋಡಿ, ಒಂದೊಂದು ವರ್ಕುನು ಬಹಳ ಚೆನ್ನಾಗಿದೆ ನೋಡಿ. ಇದು ಪಿಕಾಕ್ ಡಿಸೈನ್. ನೋಡಿ, ಇದೊಂದು ಟೈಪ್.
ಪರ್ಫೆಕ್ಟ್.
ಈ ತರ ಬ್ಲೌಸ್ ವರ್ಕ್ಗಳು ಕೂಡ ನಾವು ನಮ್ಮ ಶಾಪ್ ನಲ್ಲಿ ಮಾಡಿಸ್ಕೊಡ್ತೀವಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ 7,000 8,000 ರುಪೀಸ್ ಇಂದ ಅಪ್ ಟು 10,000 ರುಪೀಸ್ ವರೆಗೂ ಮೈಸೂರು ಸಿಲ್ಕ್ ಕ್ರೇಪ್ ಸಾರೀಸು, ಕಾಂಚೀಪುರಂ ಸಾರೀಸು ಇದನ್ನೆಲ್ಲ ತೋರಿಸಿ, ಜೊತೆಗೆ ನಿಮಗೆ ಬ್ಲೌಸ್ ಸ್ಟಿಚಿಂಗ್ ವರ್ಕ್ ಕೂಡ ನಾನು ನಿಮಗೆ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you sir.